ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. RSS ನ ಶಕ್ತಿ ಏನು ಅನ್ನೋದು ಹರಿಯಾಣ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ಪ್ರೂವ್ ಆಗಿ ಹೋಗಿದೆ. ಬಿಜೆಪಿ ಗೆಲುವಿಗೆ ಟೊಂಕ ಕಟ್ಟಿ ನಿಂತಂತ RSS ಹರಿಯಾಣದಲ್ಲೊಂದು 20,000 ಸಭೆಗಳನ್ನು ಮಾಡಿತ್ತು. ಮಹಾರಾಷ್ಟ್ರದಲ್ಲಿ ಸುಮಾರು 40,000ಕ್ಕೂ ಹೆಚ್ಚು ಸಭೆಗಳನ್ನು ಮಾಡಿತ್ತು. ಅದರ ಪರಿಣಾಮ ನಿಮ್ಮ ಕಣ್ಣು ಮುಂದೆನೆ ಇದೆ. ಈಗ ಡೆಲ್ಲಿಯ ಸರದಿ ಬಂದಿದೆ. 2025 ಇದೇ ವರ್ಷ ಫೆಬ್ರವರಿ ತಿಂಗಳಲ್ಲಿ ದಿಲ್ಲಿ ವಿಧಾನಸಭೆಗೆ ಎಲೆಕ್ಷನ್ ನಡೆಯಲಿದೆ. ಈಗ ಕೇಜ್ರಿವಾಲ್ರಿಗೆ ಹಿಂದೂಗಳು ನೆನಪಾಗ್ತಾ ಇದ್ದಾರೆ. RSS ನ ಶಕ್ತಿ ಏನು ಅಂತ ಈಗ ಅರ್ಥ ಆಗ್ತಾ ಇದೆ. ಕೇಜ್ರಿವಾಲ್ ಎಂತಹ ಡೋಗ್ಲಾ, ಎಂತಹ ಇಬ್ಬಂಗಿ ನೀತಿ ಅನುಸರಿಸುವ ವ್ಯಕ್ತಿ ಅಂದ್ರೆ, ಮಸೀದಿಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಮೌಲ್ವಿಗಳಿಗೆ 2013ರಿಂದನೂ ಪ್ರತಿ ತಿಂಗಳು 18,000 ಸಂಬಳ ಕೊಡ್ತಾ ಬಂದಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೆ ಅವರಿಗೆ ಹಿಂದೂ ದೇವಸ್ಥಾನಗಳಲ್ಲಿ ಪೂಜಾರಿಗಳು ಪೂಜೆ ಮಾಡ್ತಾರೆ, ಅವರಿಗೂ ಸಹಾಯಧನ ಕೊಡಬೇಕು, ಸಂಬಳ ಕೊಡಬೇಕು ಅನ್ನೋದು ಒಳಿಲೇ ಇಲ್ಲ. ಯಾವಾಗ ಈಗ RSS ನ ಶಕ್ತಿ, ಹಿಂದೂಗಳು ಒಗ್ಗಟ್ಟಾಗ್ತಾ ಇರೋದ್ರಿಂದ ಹರಿಯಾಣ ಮತ್ತು ಮಹಾರಾಷ್ಟ್ರನ ಗೆಲ್ತೋ ಬಿಜೆಪಿ, ಈಗ ಅದೇ ಇತಿಹಾಸ ಡೆಲ್ಲಿನಲ್ಲೂ ಮುಂದುವರಿಯುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಈಗ ನೆನಪಾಗಿದೆ ನೋಡಿ ಕೇಜ್ರಿವಾಲ್ರಿಗೆ ಹಿಂದೂ ಓಟ್ಗಳು. ಈಗ ಏನ್ ಭರವಸೆ ಕೊಡ್ತಾ ಇದ್ದಾರೆ ಗೊತ್ತಾ ಅವರು? ದೇವಸ್ಥಾನಗಳಲ್ಲಿ ಪೂಜೆ ಮಾಡೋ ಪೂಜಾರಿಗಳಿಗೂ ಸಹ 18,000 ರೂಪಾಯಿ ಸಂಬಳನ ಮತ್ತೆ ಕೇಜ್ರಿವಾಲ್ ಅಧಿಕಾರಕ್ಕೆ ಬಂದ್ರೆ ಕೊಡ್ತಾರಂತೆ. 2013ರಿಂದ ಯಾಕೆ ಹಿಂದೂ ಪೂಜಾರಿಗಳು ನೆನಪಾಗ್ಲಿಲ್ಲ? ಆಗಿನಿಂದ ಮೌಲ್ವಿಗಳಿಗೆ ಭಾರತದ ಟ್ಯಾಕ್ಸ್ ಪೇಯರ್ ದುಡ್ಡಿಂದ ಸಂಬಳ ಕೊಡ್ತಾ ಇರೋ ಕೇಜ್ರಿವಾಲ್ ಹಿಂದೂ ಪೂಜಾರಿಗಳ ನೆನಪಾಗ್ಲಿಲ್ವಾ? ಈಗ ಯಾಕೆ ಹಿಂದೂ ಪೂಜಾರಿಗಳ ನೆನಪಾಗ್ತಾ ಇದೆ? ಆದ್ರೆ ಈ ಬಾರಿ ಹಿಂದೂಗಳು ಕಪಟಿ ಕೇಜ್ರಿವಾಲ್ರನ್ನ ನಂಬುತ್ತಾ ಇಲ್ಲ. RSS ನವರಂತೂ ಈಗಾಗಲೇ 50,000 ಸಭೆಗಳನ್ನ ಮಾಡೋದಕ್ಕೆ ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ದಾರೆ. ಡೆಲ್ಲಿ ಒಂದರಲ್ಲೇ 50,000 ಸಭೆಗಳು ಅಂದ್ರೆ ನೀವೇ ಯೋಚನೆ ಮಾಡಿ. ಕೇಜ್ರಿವಾಲ್ ನಿದ್ದೆ ಹಾರಿ ಹೋಗಿದೆ. ಮೋಹನ್ ಭಾಗವತ್ರಿಗೆ ಪತ್ರ ಬರೆಯುವ ಮೂಲಕ ಆಲ್ಮೋಸ್ಟ್ ಆಲ್ ಶರಣಾಗ್ಬಿಟ್ಟಿದ್ದಾರೆ. ಇದು ಹಿಂದೂಗಳ ತಾಕತ್ತು. ಇಷ್ಟು ದಿವಸ ಮಲಗಿದ್ದ ಹಿಂದೂಗಳು ಈಗ ಜಾಗೃತರಾಗ್ತಾ ಇದ್ದಾರೆ. ಕೇವಲ ಒಂದು ಕೋಮನ್ನು ಓಲೈಕೆ ಮಾಡ್ತಾ, ಭಾರತದ ತೆರಿಗೆದಾರರ ದುಡ್ಡನ್ನು ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡ್ತಾ ಅಧಿಕಾರದ ರುಚಿ ಅನುಭವಿಸ್ತಾ ಇದ್ದಂತ ಕೇಜ್ರಿವಾಲ್ರಿಗೆ ಈಗ ಗೊತ್ತಾಗ್ತಾ ಇದೆ ಹಿಂದೂಗಳ ಓಟಿನ ಪ್ರಾಮುಖ್ಯತೆ ಏನು ಅಂತ. 6 ತಿಂಗಳ ಹಿಂದಿನಿಂದಲೇ RSS ಡೆಲ್ಲಿನಲ್ಲಿ ಆಕ್ಟಿವ್ ಆಗಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದೆ. ದೇಶದ ನಾನಾ ಭಾಗಗಳಿಂದ ಸಂಘದ ಕಾರ್ಯಕರ್ತರು ದಿಲ್ಲಿ ತಲುಪಿಯಾಗಿದೆ. ಡೋರ್ ಟು ಡೋರ್ ಕ್ಯಾಂಪೇನ್ ಶುರು ಮಾಡ್ತಾ ಇದ್ದಾರೆ. 132 ಪ್ರಚಾರಕರು, 152 ವಿಸ್ತಾರಕರನ್ನಾಗಿ ನೇಮಕ ಮಾಡಿ ಇದಕ್ಕೆ ಅಂತಾನೆ ಜವಾಬ್ದಾರಿ ಕೊಡಲಾಗಿದೆ. ದಿಲ್ಲಿನಲ್ಲಿ ಬರ್ತಕ್ಕಂತಹ 13,033 ಸಂಘದ ಪ್ರಚಾರಕರು ಭೇಟಿ ಕೊಡ್ತಾರೆ. ದಿಲ್ಲಿನಲ್ಲಿ ಒಟ್ಟು RSS 1.5 lakh ಸೆಮಿನಾರ್ಗಳನ್ನ ಆಯೋಜನೆ ಮಾಡ್ತಾ ಇದೆ. ಪ್ರತಿಯೊಂದು ಗಲ್ಲಿ ಮೊಹಲ್ಲಾಗಳಲ್ಲೂ RSS ನವರು ಮೀಟಿಂಗ್ ಗಳನ್ನು ಮಾಡೋದ್ರ ಮೂಲಕ ಪ್ರತಿಯೊಬ್ಬ ಮತದಾರರನ್ನು ಈ ಬಾರಿ ರೀಚ್ ಆಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಬಿಜೆಪಿಯವರು. ಹರಿಯಾಣದಲ್ಲಿ ಮಾಡಿದ್ದೆಷ್ಟು? ಕೇವಲ 20,000 ಸಭೆಗಳು. ಮಹಾರಾಷ್ಟ್ರದಂತಹ ದೊಡ್ಡ ರಾಜ್ಯದಲ್ಲಿ 40,000 ಸಭೆಗಳನ್ನು ಮಾಡ್ತು RSS.
ಈಗ ದಿಲ್ಲಿ ಒಂದಕ್ಕೆ 50,000 ಸಭೆಗಳನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಅದರ ಇಂಪ್ಯಾಕ್ಟ್ ಎಷ್ಟಿರ್ಬೋದು ನೀವೇ ಯೋಚನೆ ಮಾಡಿ. ಹೆಚ್ಚು ಕಡಿಮೆ ಹಿಂದೂಗಳು ಮತ್ತು ಹಿಂದುತ್ವದ ಅಲೆನಲ್ಲಿ ಈ ಬಾರಿ ಅರವಿಂದ್ ಕೇಜ್ರಿವಾಲ್ ಕೊಚ್ಚಿಕೊಂಡು ಹೋಗೋದು ಆಲ್ಮೋಸ್ಟ್ ಆಲ್ ಶತಸಿದ್ಧ ಅಂತಾನೆ ಹೇಳಲಾಗ್ತಾ ಇದೆ. ಕೇಜ್ರಿವಾಲ್ ರಂತೂ ಈ ಬಾರಿ ಬಿಜೆಪಿಯ ಚಂಡಮಾರುತಕ್ಕೆ ಅರಬ್ಬಿ ಸಮುದ್ರ ಸೇರಿದ್ರು ಯಾವುದೇ ಆಶ್ಚರ್ಯ ಇಲ್ಲ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಪ್ಪ ಅಂದ್ರೆ, ಈ ಬಾರಿ ರಾಹುಲ್ ಗಾಂಧಿ ಸಹ ಪಣ ತೊಟ್ಟಾಗಿದೆ. ಈ ಅಹಂಕಾರಿ ಕೇಜ್ರಿವಾಲ್ ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಕಾಂಗ್ರೆಸ್ನವರು ಸಹ ಈಗಾಗಲೇ ಸಾಕಷ್ಟು ಸ್ಟ್ರಾಂಗ್ ಕ್ಯಾಂಡಿಡೇಟ್ಸ್ ನ ಅನೌನ್ಸ್ ಮಾಡಿ ಆಗಿದೆ. ಈ ಬಾರಿ ಕೇಜ್ರಿವಾಲ್ ರ ವಿರುದ್ಧ ಶೀಲಾ ದೀಕ್ಷಿತ್, ಮಾಜಿ ಸಿಎಂ ಇವರು, ಇವರ ಮಗ ಸಂದೀಪ್ ದೀಕ್ಷಿತ್ ಅವರನ್ನೇ ಕಣಕ್ಕಿಳಿಸ್ತಾ ಇದೆ ಕಾಂಗ್ರೆಸ್. ಇನ್ನು ಕೇಜ್ರಿವಾಲ್ರಿಗೆ ನಿದ್ದೆ ಬಾ ಅಂದ್ರೆ ಎಲ್ಲಿಂದ ಬರುತ್ತೆ? ನಿಮಗೆ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಬಿಜೆಪಿಗೆ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷ ಸಪರೇಟ್ ಆಗಿ ಸ್ಪರ್ಧೆ ಮಾಡೋದ್ರಿಂದ ಯಾವ ರೀತಿ ಅನುಕೂಲ ಆಗುತ್ತೆ ಅಂತ ಅಂಕಿ ಅಂಶಗಳೇ ಅದಕ್ಕೆ ಸ್ಪಷ್ಟವಾಗಿ ವಿವರಿಸಿ ಹೇಳ್ತಾ ಇದಾವೆ. 2013ರಲ್ಲಿ ಬಿಜೆಪಿಯ ವೋಟ್ ಶೇರ್ ಎಷ್ಟಿತ್ತು ಗೊತ್ತಾ? 33% ಇತ್ತು. ಸೀಟ್ಗಳನ್ನ ಗೆದ್ದಿತ್ತು 32 ಸೀಟ್ ಗೆದ್ದಿತ್ತು. ಅದೇ ಆಮ್ ಆದ್ಮಿ ಪಾರ್ಟಿದು 29.5% ಇತ್ತು, ಸೀಟ್ ಗೆದ್ದಿತ್ತು 28. ಇನ್ನು ಕಾಂಗ್ರೆಸ್ನ ವೋಟ್ ಶೇರ್ 2013ರಲ್ಲಿ 24.5% ಇತ್ತು ಮತ್ತು ಅದು ಗೆದ್ದಿತ್ತು 8 ಸೀಟ್ಗಳನ್ನ. 2015ರಲ್ಲಿ ಬಿಜೆಪಿಯ ವೋಟ್ ಶೇರು ಆಲ್ಮೋಸ್ಟ್ ಆಲ್ ಅಷ್ಟೇ ಇತ್ತು, 32.5%. ಆದ್ರೆ ಸೀಟ್ಗಳನ್ನ ಗೆದ್ದಿತ್ತು ಕೇವಲ 3. ಈಗ ನೀವು ಕೇಳ್ಬೋದು, ಆಲ್ಮೋಸ್ಟ್ ಆಲ್ ವೋಟ್ ಶೇರು 2013ಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಬಿಜೆಪಿ ಅವರು ಹೋಲ್ಡ್ ಮಾಡಿ ಇಟ್ಕೊಂಡಿದಾರಲ್ಲ, ಅಷ್ಟೇ ಇದೆಯಲ್ಲ, ಆದ್ರೆ ಸೀಟ್ಗಳ ಸಂಖ್ಯೆ ಯಾಕೆ ಕಡಿಮೆ ಆಯ್ತು ಅಂತ. ಇಲ್ಲೇ ನೋಡಿ ಆಟ ಆಗಿರೋದು. ಕಾಂಗ್ರೆಸ್ನ ವೋಟ್ ಶೇರ್ ಪೂರ್ತಿ 2015ರಲ್ಲಿ ಆಮ್ ಆದ್ಮಿ ಪಾರ್ಟಿಗೆ ಶಿಫ್ಟ್ ಆಯ್ತು. 2015ರಲ್ಲಿ 54.5% ವೋಟ್ ಶೇರ್ ಪಡೆದಿತ್ತು ಆಮ್ ಆದ್ಮಿ ಪಾರ್ಟಿ. ಗೆದ್ದ ಸೀಟ್ಗಳ ಸಂಖ್ಯೆ 67. ಇನ್ನು ಕಾಂಗ್ರೆಸ್ ಪಕ್ಷ 24.5% ನಿಂದ ಸಿಂಗಲ್ ಡಿಜಿಟ್ಗೆ 9.5%ಗೆ ಇಳೀತು. ಅಂದ್ರೆ ಕ್ಲಾರಿಟಿ ಸಿಕ್ತು ನಿಮಗೆ, ಕಾಂಗ್ರೆಸ್ನ ವೋಟು ಡೈರೆಕ್ಟ್ ಆಗಿ ಶಿಫ್ಟ್ ಆಗಿದ್ದು ಆಮ್ ಆದ್ಮಿ ಪಾರ್ಟಿಗೆ ಅಂತ. ಈಗ ಹೇಳಿ, ಕಾಂಗ್ರೆಸ್ನವರು ಫೈಟ್ ಕೊಟ್ರೆ ಅದರ ನುಕ್ಸಾನ ಯಾರಿಗಾಗುತ್ತೆ? ಆಬ್ವಿಯಸ್ ಆಗಿ ಆಮ್ ಆದ್ಮಿ ಪಕ್ಷಕ್ಕೆ. ಅದರ ಲಾಭ ಸಹಜವಾಗಿ ಬಿಜೆಪಿಗಾಗೋದು. ಇದು ಅರವಿಂದ್ ಕೇಜ್ರಿವಾಲ್ ನಿದ್ದೆಗೆಡಿಸಿರೋದು. RSS ನವರು ಮಾಡುವ 50,000 ಸಭೆಗಳಿಂದಷ್ಟೇ ಅಲ್ಲ, ಕಾಂಗ್ರೆಸ್ನವರು ಸೇರಿ ಆಮ್ ಆದ್ಮಿ ಪಾರ್ಟಿಗೆ ಮಳೆ ಹೊಡೆಯೋ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಕೇಜ್ರಿವಾಲ್ರ ಆಮ್ ಆದ್ಮಿ ಪಕ್ಷದ ದುರಾಡಳಿತ, ಭ್ರಷ್ಟಾಚಾರನ ಮನೆ ಮನೆಗೂ ತೆಗೆದುಕೊಂಡು ಹೋಗಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ RSS ನ ಸೈನ್ಯ ಸಿದ್ಧವಾಗಿ ನಿಂತಿದೆ. ಕೇಜ್ರಿವಾಲ್ ಸಂಪುಟದ ಪ್ರಖ್ಯಾತ ಸಚಿವರುಗಳು ಜೈಲಿಗೆ ಹೋಗಿದ್ದಾಗಿರ್ಬೋದು, ಖುದ್ದು ಕೇಜ್ರಿವಾಲ್ ರೇ, ಅದು ಎಂತಹ ಹಗರಣ ರೀ, ಸಾರಾಯಿ ಹಗರಣ. ನಾಚಿಕೆನಾದ್ರೂ ಆಗೋದ್ ಬೇಡವಾ ಈ ವ್ಯಕ್ತಿಗೆ? ಅಂತ ಸ್ಕ್ಯಾಮ್ ನಲ್ಲಿ ಸಿಲುಕಿ ಹಾಕಿಕೊಂಡು ಜೈಲಿಗೆ ಹೋಗಿ ಬಂದವರು. ಆಮ್ ಆದ್ಮಿ ಆಮ್ ಆದ್ಮಿ ಅಂತ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬಂದು ಶೀಶ್ ಮಹಲ್ ನಂತಹ ಬಂಗ್ಲೆ ರಿನೋವೇಷನ್ ಮಾಡ್ಕೊಳ್ಳೋದಿಕ್ಕೆ ಹತ್ತಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಇವರು ಆಮ್ ಆದ್ಮಿ ಅಲ್ಲ ಕಾಸ್ ಆದ್ಮಿ ಅಂತ ಪ್ರೂವ್ ಮಾಡಿದವರು ಕೇಜ್ರಿವಾಲ್. ಈಗ ಸಂಘದ ಪ್ರಚಾರಕರು ಸಹ ದಿಲ್ಲಿ ಜನರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಇವರ ದುರಾಡಳಿತ ಒಂದ ಎರಡ, ಕೊಳಚೆ ಪ್ರದೇಶಗಳಿಗೆ ನೀರು ನುಗ್ಗೋದಾಗಿರ್ಬೋದು, ಅಕ್ರಮ ವಲಸಿಗರಿಗೆ ಸಾಥ್ ಕೊಡ್ತಾ ಇರೋದು, ಅದರಲ್ಲೂ ಬಾಂಗ್ಲಾದೇಶದ ರೋಹಿಂಗ್ಯಾ ಮುಸಲ್ಮಾನರಿಗೆ ಸಪೋರ್ಟ್ ಮಾಡ್ತಾ ಇರೋದು, ಇವೆಲ್ಲವುಗಳನ್ನು ಜನರಿಗೆ ಮನದಟ್ಟು ಮಾಡಿಕೊಡ್ತಾ ಇದೆ RSS. ಮತ್ತೇನಾದ್ರೂ ಕೇಜ್ರಿವಾಲ್ರಿಗೆ ವೋಟ್ ಹಾಕಿದ್ದೆ ಆದ್ರೆ ಇದೇ ಇತಿಹಾಸ ಮರುಕಳಿಸುತ್ತೆ ಅಂತ. ಒಟ್ಟಾರೆ ಕೇಜ್ರಿವಾಲ್ರು ಒಬ್ಬ ದೊಡ್ಡ ಫ್ರಾಡ್ ಅಂತ ಈಗಾಗ್ಲೇ ದಿಲ್ಲಿ ಜನರಿಗೆ ಗೊತ್ತಾಗಿ ಹೋಗಿದೆ. ಅದರಲ್ಲೂ ಹಿಂದೂಗಳು ಯಾವಾಗ ನೆನಪಾಗ್ತಾರೆ ಕೇಜ್ರಿವಾಲ್ರಿಗೆ? ಎಲೆಕ್ಷನ್ ಹತ್ತಿರ ಬಂದಾಗ. ಇವರದ್ದು ಎಲೆಕ್ಷನ್ ಹಿಂದುತ್ವ. ಎಲೆಕ್ಷನ್ ಬಂತು ಅಂದ್ರೆ ಮಂದಿರಗಳಿಗೆ ಟೆಂಪಲ್ ರನ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದಾದ ನಂತರ ಹಿಂದೂ ವೋಟ್ ಪಡೆದು ಅಧಿಕಾರಕ್ಕೆ ಬರೋ ಇವರು ಮಾಡೋದೆಲ್ಲ ಹಿಂದೂ ವಿರೋಧಿ ಚಟುವಟಿಕೆ. ಕೇಜ್ರಿವಾಲ್ರು ಚುನಾವಣಾ ಹಿಂದೂ ಆಗ್ತಾ ಇರೋದಕ್ಕೆ ಕಾರಣ ಇದೆ. ಈ ಬಾರಿ ದಿಲ್ಲಿಯ ಮುಸಲ್ಮಾನರು ಕೈ ಕೊಡುವ ಎಲ್ಲ ಸಾಧ್ಯತೆಗಳು ಇದಾವೆ. ಕಾಂಗ್ರೆಸ್ ಆಲ್ರೆಡಿ ಪ್ರಚಾರ ಶುರು ಹಚ್ಕೊಂಡಿದೆ. ಅವರು ಕಸಿಯೋದು ಆಮ್ ಆದ್ಮಿ ಪಕ್ಷದ ವೋಟ್ಗಳನ್ನೇ, ಅದರಲ್ಲೂ ಮುಸ್ಲಿಂ ವೋಟ್ಗಳನ್ನೇ. ಮೊದಲೆಲ್ಲ ಒಂದಾಗಿ ಮುಸಲ್ಮಾನರು ಡೆಲ್ಲಿನಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ವೋಟ್ ಹಾಕ್ತಾ ಇದ್ರು. ಆದ್ರೆ ಈ ಬಾರಿ ಲೆಕ್ಕಾಚಾರ ಉಲ್ಟಾ ಆಗಿದೆ ಕೇಜ್ರಿವಾಲ್ರಿಗೆ. ಗಾಯದ ಮೇಲೆ ಉಪ್ಪು ಸುರಿದಂತೆ AIMIM ನ ಕ್ಯಾಂಡಿಡೇಟ್ಗಳು ಸಹ ಡಿಲ್ಲಿ ಎಲೆಕ್ಷನ್ ನಲ್ಲಿ ಕಣಕ್ಕಿಳಿತಾ ಇದ್ದಾರೆ. ಅದರಲ್ಲೂ AIMIM ಎಲ್ಲಿ ಅಭ್ಯರ್ಥಿಗಳನ್ನಾಗ್ತಾ ಇದೆ ಗೊತ್ತಾ? ಮುಸ್ಲಿಂ ಬಾಹುಳ್ಯ ಪ್ರದೇಶಗಳು ಎಲ್ಲೆಲ್ಲಿದಾವೋ ಅಲ್ಲೇ ಕೇಜ್ರಿವಾಲ್ರಿಗೆ ಟಕ್ಕರ್ ಕೊಡ್ತಾ ಇದೆ AIMIM ಮತ್ತು ಕಾಂಗ್ರೆಸ್. ಈಗ ಹಿಂದೂಗಳ ನೆನಪಾಗಿದೆ ನೋಡಿ ಕೇಜ್ರಿವಾಲ್ರಿಗೆ. ಅದರಲ್ಲೂ AIMIM ಮಾಡಿರೋ ಸ್ಟ್ರಾಟಜಿ ಏನು? ಆಮ್ ಆದ್ಮಿ ಪಕ್ಷದ ಹಳೆಯ ನಾಯಕರು ಯಾರ್ಯಾರಿದ್ದಾರೆ ಅವರನ್ನೇ ಸೆಳೆದು ಟಿಕೆಟ್ ಕೊಡ್ತಾ ಇರೋದು. ಸಹಜವಾಗಿ ಇದು ಕೇಜ್ರಿವಾಲ್ಗೆ ಮಿರ್ಚಿ ಇಟ್ಟಂಗಾಗಿದೆ. ಸ್ನೇಹಿತರೆ, ಒಂದಂತೂ ಸ್ಪಷ್ಟ, ಎಲ್ಲಿ 10ರಿಂದ 15% ಮುಸಲ್ಮಾನ್ ಕ್ಷೇತ್ರಗಳಿದಾವೋ ಅಲ್ಲೆಲ್ಲ ಕೇಜ್ರಿವಾಲ್ರಿಗೆ ಮುಸಲ್ಮಾನರ ಓಟ್ಗಳು ಬೀಳಬಹುದು. ಆದ್ರೆ 30+ ಪರ್ಸೆಂಟೇಜ್ ಎಲ್ಲಿ ಮುಸಲ್ಮಾನರಿದಾರೋ ಅವರ ಆಯ್ಕೆ ಯಾವತ್ತಿದ್ರೂ AIMIM ಮತ್ತು ಕಾಂಗ್ರೆಸ್. ಅಂದ್ರೆ ಕಳೆದ ಚುನಾವಣೆಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಮುಸ್ಲಿಮರಿಗೆ ವಿಕಲ್ಪ ಅಂತ ಇದ್ದಿದ್ದು ಒಂದೇ ಪಕ್ಷ ಆಮ್ ಆದ್ಮಿ. ಆದ್ರೆ ಈ ಬಾರಿ ಎರಡೆರಡು ವಿಕಲ್ಪಗಳಿದಾವೆ, ಕಾಂಗ್ರೆಸ್ ಮತ್ತು AIMIM. ಈಗ ಬಯಲಿಗೆ ಬರುತ್ತೆ ನೋಡಿ ಕೇಜ್ರಿವಾಲ್ರ ಅಸಲಿ ತಾಕತ್ತು. ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.